Good evening friends. ನಾನು ಬೆಳಗ್ಗೆ ನಿಮಗೆ infinite tenses ಬಗ್ಗೆ ಸಂಕ್ಷಿಪ್ತವಾಗಿ ಹೇಳಿದ್ದೀನಿ. ಅಂದರೆ I told you about indefinite tenses in short in the morning. The same thing I will continue now onwards. Before going about indefinite tenses, I give brief introduction about indefinite tenses ಬಗ್ಗೆ ಹೇಳ್ತಾ ಇರ್ತೀನಿ. ನಮಗೆ ಸಾಮಾನ್ಯವಾಗಿ ಸಿಗುವ ಕಾಲಗಳು ಮೂರು. ಅವುಗಳೆಂದರೆ ವರ್ತಮಾನ ಕಾಲ, ಭೂತಕಾಲ ಮತ್ತು ಭವಿಷ್ಯದ ಕಾಲ. ಅವುಗಳನ್ನೇ ಇಂಗ್ಲೀಷಲ್ಲಿ present tense, past tense ಮತ್ತು future tense ಅಂತ ಹೇಳಲಿಕ್ಕಾಗುತ್ತೆ. ಜೊತೆಗೆ ಉಳಿದ ಮೂರು ಕಾಲಗಳಿವೆ. ಅಂದರೆ ಅವುಗಳು ನಡೆಯುತ್ತಿರುವ ಕಾಲಗಳು ಅಥವಾ ಕಂಟಿನ್ಯೂಸು ಟೆನ್ಸಸ್ಸು ಅನ್ನಲಿಕ್ಕೆ ಆಗುತ್ತೆ ಅಂತ ಹೇಳಿದ್ದೆ. ಇಲ್ಲಿ ಕಂಟಿನ್ಯೂಸು ಟೆನ್ಸಸ್ಸು ಅಂದರೆ I N G ಸೇರಿಸಬೇಕಾಗುತ್ತೆ. ಅಂದರೆ ಪ್ರೆಸೆಂಟ್ ಟೆನ್ಸಲ್ಲಿ ಪ್ರೆಸೆಂಟ್ ಟೆನ್ಸ್ನ ವರ್ಬಿನ ಮುಂದೆ I N G ಹಾಕಿದರೆ ಅದು ಪ್ರೆಸೆಂಟು ಕಂಟಿನ್ಯೂಸು ಟೆನ್ಸ್ ಆಗುತ್ತೆ. ಹಾಗೆ ಪಾಸ್ಟು ಟೆನ್ಸ್ ಮುಂದೆ ವರ್ಬಿನ ಮುಂದೆ I N G ಸೇರಿಸಿದರೆ ಪಾಸ್ಟು ಕಂಟಿನ್ಯೂಸು ಟೆನ್ಸ್ ಆಗುತ್ತೆ. ಜೊತೆಗೆ ಫ್ಯೂಚರ್ ಟೆನ್ಸಲ್ಲಿ ಕೂಡ ಫ್ಯೂಚರ್ ಟೆನ್ಸ್ನ ವರ್ಬನ್ನ ಮುಂದೆ I N G ಸೇರಿಸಿದರೆ ಆಗ ಫ್ಯೂಚರು ಟೆನ್ಸ್ನ ಕಂಟಿನ್ಯೂಸು ಟೆನ್ಸ್ ಆಗುತ್ತೆ ಅಂತ ಬೆಳಗ್ಗೆ ಹೇಳಿದ್ದೆ. ಅದನ್ನು ಈಗ ಮುಂದುವರಿಸ್ತಾ ಇದ್ದೀನಿ ಉದಾಹರಣೆ ಮೂಲಕ ಅಥವಾ ಎಕ್ಸಾಂಪಲ್ ಮೂಲಕ. I am going to discuss in short. ಮೊದಲನೇದಾಗಿ ಸಿಂಪಲ್ ಟೆನ್ಸಸ್ ಅಂದರೆ ಸಾಮಾನ್ಯ ಕಾಲಗಳು ಅಂತಾಗುತ್ತೆ. ಇಲ್ಲಿ ಬೆಳಗ್ಗೆ ಐ ಅಂತ ಉಪಯೋಗ ಮಾಡಿದ್ದೆ, ಅಂದರೆ ನಾನು ಅಂತ ಹೇಳ್ತಾ ಇದ್ದೆ. ಈಗ ಹಿ ಅಂತ ಉಪಯೋಗ ಮಾಡಿದ್ದೀನಿ, ನೋಡ್ಕೊಳ್ಳಿ. ಸಿಂಪಲ್ ಟೆನ್ಸ್ನ ಮೊದಲನೇ ಕಾಲ ವರ್ತಮಾನ ಕಾಲ ಅಥವಾ ಪ್ರೆಸೆಂಟ್ ಟೆನ್ಸಲ್ಲಿ he does ಅನ್ಬೇಕು. He does ಅಂದರೆ ಅವನು ಮಾಡುತ್ತಾನೆ. ನಂತರ ಭೂತಕಾಲದಲ್ಲಿ ಅಥವಾ past tense ಹೇಳ್ಬೇಕಾದ್ರೆ he did ಅಂದರೆ ಅವನು ಮಾಡಿದ. ನಂತರ ಅವನು ಮಾಡುತ್ತಾನೆ ಅನ್ನೋದನ್ನು ನಾವು ಹೇಳ್ಬೇಕು he will do. He will do ಅಂದರೆ ಅದು future tense ಅಥವಾ ಭವಿಷ್ಯದ ಕಾಲ ಆಗುತ್ತೆ. ಇದು ಸಾಮಾನ್ಯವಾಗಿ ನಾವು ಬಳಸುವ ಕಾಲಗಳು ಅಥವಾ ಸಿಂಪಲ್ಲು ಟೆನ್ಸಸ್ಸು ಆಗ್ತವೆ. ಉಳಿದ ಮೂರು ಕಾಲಗಳನ್ನು ಹೇಳ್ಬೇಕಾದ್ರೆ ಅವುಗಳಿಗೆ ನಾವು ಹೇಳಬೇಕು ಕಂಟಿನ್ಯೂಸ್ ಟೆನ್ಸ್ ಅನ್ಬೇಕು. ಕಂಟಿನ್ಯೂಸ್ ಟೆನ್ಸಲ್ಲಿ present tense present ಟೆನ್ಸ್ನ ಮುಂದೆ I N G ಸೇರಿಸಿದಾಗ ಪ್ರೆಸೆಂಟು ಕಂಟಿನ್ಯೂಸು ಟೆನ್ಸ್ ಆಗುತ್ತೆ. ನೋಡ್ಕೊಳ್ಳಿ, ಫೋರ್ತ್ ಒನ್ನು is is doing ಅಂದರೆ ಅವನು ಮಾಡ್ತಿದ್ದಾನೆ, ಅಂದರೆ ಏನೋ ಕೆಲಸ ಮಾಡ್ತಿದ್ದಾನೆ ಅನ್ಬೋದು. ಇದಕ್ಕೆ ನಾವು English ಹೇಳಬೇಕು ಪ್ರೆಸೆಂಟು ಕಂಟಿನ್ಯೂಸು ಟೆನ್ಸ್ ಅಂತ ಆಗುತ್ತೆ. ನೆಕ್ಸ್ಟ್ ಒನ್ ಇದು ಅಥವಾ fifth one is he was doing ಅಂದರೆ ಅವನು ಮಾಡ್ತಾ ಇದ್ದ ಅಂತ ಆಗುತ್ತೆ. ಸಾರಿ, ಇಲ್ಲಿ ನಾನು ಅಂತ ಆಗಿದೆ, ನಾನು ಅಲ್ಲ ಅವನು ಅಂತ ಹೇಳ್ಬೇಕಿತ್ತು. ಅವನು ಮಾಡ್ತಾ ಇದ್ದ ಅನ್ನೋಕ್ಕೆ ನಾವು ಹೇಳ್ಬೇಕು he was doing ಅನ್ಬೇಕು. ಇದು continuous sorry past continuous tense ಆಗುತ್ತೆ. Sixth example is he will be doing ಅಂದರೆ ಅವನು ಮಾಡಲಿರುವ, ಅವನು ಮುಂದೆ ಮಾಡುತ್ತಾನೆ ಅಥವಾ ಅವನು ಮುಂದೆ ಮಾಡಲಿರುವ ಅನ್ನೋಕ್ಕೆ ನಾವು ಹೇಳಬೇಕು he will be doing ಅನ್ನಬೇಕು. ಇದು ಸಿಂಪಲ್ ಸಿಂಪಲ್ಲು ಸಾರಿ ಸಾರಿ ಇದು ಫ್ಯೂಚರು ಕಂಟಿನ್ಯೂಸ್ ಟೆನ್ಸ್ ಆಗುತ್ತೆ. ಹಾಗೆಯೇ ನೋಡಿದ್ರೆ ಹೇಳ್ಬೇಕಾದ್ರೆ ಇಲ್ಲಿ ನಾನು ಅವಳನ್ನು ತೊಗೊಂಡಿದ್ದೀನಿ. ಇದು ಸಿಂಪಲ್ ಟೆನ್ಸು ಅಥವಾ ಸಾಮಾನ್ಯ ಕಾಲ ಆಗುತ್ತೆ. She does ಅಂದರೆ ಅವಳು ಮಾಡ್ತಾಳೆ, she did ಅಂದರೆ ಅವಳು ಮಾಡಿದಳು, he she will be sorry she will do ಅಂದರೆ ಅವಳು ಮಾಡ್ತಾಳೆ ಅಂದರೆ ಮುಂದೆ ಮಾಡ್ತಾಳೆ ಅಥವಾ future tense ಆಗುತ್ತೆ ಅಥವಾ ಭೂತ್ ಭವಿಷ್ಯತ್ ಕಾಲ ಆಗುತ್ತೆ. ಅದೇ ಕಂಟಿನ್ಯೂಸು ಟೆನ್ಸ್ ಹೇಳ್ಬೇಕಾದ್ರೆ she doing ಅಂದರೆ ಅವಳು ಮಾಡ್ತಿದ್ದಾಳೆ ಅಂತ ಹೇಳೋಕ್ಕಾಗುತ್ತೆ. ಅಂದರೆ ಪ್ರೆಸೆಂಟು ಕಂಟಿನ್ಯೂಸು ಟೆನ್ಸ್ ಆಗುತ್ತೆ. ಹಾಗೆ she was doing ಅಂದರೆ ಅವಳು ಮಾಡ್ತಾ ಇದ್ದಳು ಅನ್ನೋಕ್ಕೆ ನಾವು ಹೇಳಬೇಕು. ಇದು ಪಾಸ್ಟು ಕಂಟಿನ್ಯೂಸು ಟೆನ್ಸ್ ಆಗುತ್ತೆ. ಕೊನೆಯದು she will be doing ಅಂದರೆ ಅವಳು ಮಾಡಲಿರುವಳು ಅಂತಾಗುತ್ತೆ. ಅಂದರೆ ಇದು ಫ್ಯೂಚರು ಕಂಟಿನ್ಯೂಸು ಟೆನ್ಸ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಈ ಇವತ್ತಿಗೆ ಇಷ್ಟು ಸಾಕು. ಮತ್ತು ಮುಂದಿನ ಶನಿವಾರ ಸಿಗೋಣ, ಅಂದರೆ ಮುಂದಿನ ಸ್ಯಾಟರ್ಡೆ ಸಿಗೋಣ. ಆದರೂ ಕೂಡ ಇಂಡೆಫಿನೆಟು ಟೆನ್ಸಸ್ನ ಮುಂದುವರ್ಸೋಣ, ಅಂದರೆ ಅಪೂರ್ಣ ಕಾಲಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ನಿಮಗೆ ಬೇಕಿದ್ರೆ ನಮ್ಮ ಚಾನಲ್ subscribe ಮಾಡಿ. subscribe ಮಾಡಿದ್ರೆ ಸಿಗುವಂಥ ಲಾಭಗಳನ್ನ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ನಾನು ಇಲ್ಲಿ ಏನೂ ಹೇಳ್ತಾ ಇಲ್ಲ, ನೀವು ಓದ್ಕೊಳ್ಳಿ. ಇದರ ಪ್ರಕಾರ ನಾನು ಹೇಳ್ತಾ ಇರ್ತೀನಿ. ಆದ್ದರಿಂದ ನಮ್ಮ ಚಾನಲ್ಗೆ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very very much.